ಸ್ನೇಹಿತರೆ ನಮಸ್ಕಾರ. ಭಾನುವಾರ ಭಾನುವಾರ ದಿವಸ ಬಿಡುವು ನಮಗೆ, ನಮ್ಮ ಸಹೋದ್ಯೋಗಿಗಳಿಗೆ, ನಮ್ಮ ಸಂಚಿಕೆಗಳಿರೋದಿಲ್ಲ ಅಂತ ಹೇಳಿದ್ದೆ. ಆದರೆ ತಮ್ಮ ಜೊತೆ ಮಾತಾಡದೇ ಇರಲಿಕ್ಕೆ ಆಗಲಾರದಂಥ ಮನಸ್ಥಿತಿ ನಂದು. ನಿಮ್ಮ ಜೊತೆ ಮಾತನಾಡಲೇಬೇಕು ಎನ್ನುವಂಥ ತಪನೆ. ಹೀಗಾಗಿ ಈ ವಾರದಲ್ಲಿ ನಡೆದಂಥ ವಿದ್ಯಮಾನಗಳನ್ನು ಸುಮ್ಮನೆ ಒಂದಷ್ಟು ಮೆಲುಕು ಹಾಕೋಣ, ಒಂದಷ್ಟು ಅದರ ಬಗ್ಗೆ ಚರ್ಚೆ ಮಾಡೋಣ. ನಿಮ್ಗೆ ಗೊತ್ತು, ದಿಲ್ಲಿಯಲ್ಲಿ ಸರ್ಕಾರ ಬದಲಾಯಿತು, RekhaGupta ಬಂದರು. ನೋಡಿ, ನರೇಂದ್ರ ಮೋದಿಯವರ ಆಯ್ಕೆ ಹೇಗಿರುತ್ತೆ ಅಂತಂದರೆ, ಆಗಸ್ಟ್ ಹದಿನೈದನೇ ತಾರೀಕು ಒಂದು ಮಾತನ್ನು ಹೇಳಿದರು ಅವರು ಭಾಷಣ ಮಾಡ್ತಾ. ನಿಮ್ಗೆ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ, ನಮಗೆ ಮೆಮೊರಿ ಭಾಳ ಶಾರ್ಟ್, ಅದೇ ಸಮಸ್ಯೆ. ಒಂದು ಲಕ್ಷ ಜನ ರಾಜಕಾರಣದ ಕುಟುಂಬದಲ್ಲಿರುವಂಥವರು ರಾಜಕಾರಣಕ್ಕೆ ಬರಬೇಕು, ಹೊಸ ರಕ್ತ ರಾಜಕಾರಣದಲ್ಲಿ ಪ್ರವಹಿಸಬೇಕು, ರಾಜಕಾರಣಿಗಳ ಮನೆಯಿಂದ ಬರಬಾರದು, ಹೊರಗಡೆಯಿಂದ ಬರಬೇಕು ಅಂತ ಒಂದು ಮಾತನ್ನು ನರೇಂದ್ರ ಮೋದಿಯವರು ಆಗಸ್ಟ್ ಹದಿನೈದನೇ ತಾರೀಕು ಹೇಳಿದರು ಕೆಂಪು ಕೋಟೆ ಮೇಲೆ. ನರೇಂದ್ರ ಮೋದಿಯವರು ಸುಮ್ಮನೆ ಈ ರೀತಿ ಆಶಯಗಳನ್ನು ಇಟ್ಕೊಂಡು ಹೇಳ್ತಿರ್ತಾರೆ ಅಂತ ಯಾರಾದರೂ ಪರಿಭಾವಿಸಿದರೆ ಅದು ಭಾಳ ತಪ್ಪು. ಅವರು ಏನನ್ನು ಅನ್ಕೋತಾರೋ ಅದನ್ನು ಮಾಡುವಂಥ ದೃಢ ಸಂಕಲ್ಪದೊಂದಿಗೆ ಅವರ ಮಾತುಗಳು. ಈಗ RekhaGupta ದಿಲ್ಲಿಯ ಮುಖ್ಯಮಂತ್ರಿ ಅವರನ್ನ ಆಯ್ಕೆ ಮಾಡಿದ್ದನ್ನು ನೋಡಿದಾಗ ಆ ಮಾತು ನನಗೆ ನೆನಪಾಯಿತು. ನೋಡಿ, RekhaGupta ಎರಡು ಸಲ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ದಾರೆ. ಅವರು ಕಾರ್ಪೊರೇಟರ್ ಇದ್ದರು, ಅದು ಬೇರೆ ಮಾತು. ಆದರೆ ಎರಡು ಸಲ ಚುನಾವಣೆಯಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಸೋತಿದ್ದಾರೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ಸೋತಿದ್ದಾರೆ. ಯಾರಾದರೂ ಎರಡು ಸಲ ಸೋತ್ಬಿಟ್ರೆ ಮೂರನೇ ಸಲ ಟಿಕೆಟ್ ಸಿಗೋದು ಸಾಧ್ಯತೆಯೇ ಕಡಿಮೆ. ಅದು ಶಾಲಿಮಾರ್ ಬಾಗ್ ಅನ್ನುವಂಥ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಮೂರನೇ ಸಲ ಮತ್ತೆ ಟಿಕೆಟ್ ಕೊಡ್ತಾರೆ. ಟಿಕೆಟ್ ಕೊಟ್ಟು ಗೆಲ್ಲಿಸ್ತಾರೆ, ಭಾಳ ದೊಡ್ಡ ಮಾರ್ಜಿನಲ್ಲಿ ಗೆಲ್ತಾರೆ. ಗೆದ್ದ ಮೇಲೆ ಅವರ ಹಿನ್ನೆಲೆಯನ್ನು ನೋಡಲಾಗಿ ಈಕೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಹಿನ್ನೆಲೆಯಿಂದ ಬಂದಂಥವರು. ಅಂದರೆ ಸಂಘಟನೆಯಿಂದ ಬಂದವರಿಗೆ ನಮ್ಮ ಪಕ್ಷದಲ್ಲಿ ಆದ್ಯತೆ ಇದೆ ಅನ್ನುವಂಥ ಸಂದೇಶವನ್ನು ನರೇಂದ್ರ ಮೋದಿ ಕೊಡಬೇಕಾಗಿತ್ತು. ಯಾವುದೇ ವಶೀಲಿ ಬಾಜಿ, ಯಾವುದೇ ಅಪ್ಪ, ಚಿಕ್ಕಪ್ಪ, ಮಾವ, ಸೊಸೆ ಯಾರೂ ಅಲ್ಲದ ಸ್ಪಷ್ಟವಾಗಿ ರಾಜಕಾರಣದ ಹಿನ್ನೆಲೆ ಇರಲಾರದ ಕುಟುಂಬದಿಂದ ಬಂದಂಥ ಒಬ್ಬರು ದಿಲ್ಲಿಯ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಅವರ ಆಸೆ ಇತ್ತು. ನೋಡಿ, ಸ್ವತಃ ನರೇಂದ್ರ ಮೋದಿಯವರು ಒಂದು ಸಂದರ್ಶನದಲ್ಲಿ ನಂಗೆ ಹೇಳಿದ್ದು ಇವತ್ತಿಗೂ ನೆನಪಿದೆ ಅವರು ಸಂದರ್ಶನದಲ್ಲಿ. ಏನಂತಂದರೆ, ನರೇಂದ್ರ ಮೋದಿ ಯಾವಾಗಲೂ ಸಮಾರಂಭಕ್ಕೆ ಎಲ್ಲರಿಗಿಂತ ಮುಂಚೆ ಬರೋರಂತೆ, ಬಂದು ಎಲ್ಲ ಕುರ್ಚಿ ಹಾಕೋದು, ಸಮಾರಂಭ ಮುಗಿದ ಮೇಲೆ ಎಲ್ಲರೂ ಹೋದ ಮೇಲೆ ಇವರು ಹೋಗೋದಂತೆ. ಯಾಕೆ ಅಂದರೆ ಎಲ್ಲ ಕುರ್ಚಿಗಳನ್ನು ಮಡಚಿಟ್ಟು ಬಾಗಿಲಾಕೊಂಡು ಆಮೇಲೆ ಹೋಗೋದು ಕಾರ್ಯಾಲಯದಿಂದ. ಜಮ್ಖಾನೆಯನ್ನು ಹಾಸ್ತಾ ಇದ್ದದ್ದವರೇ, ಜಮ್ಖಾನೆಯನ್ನು ಮಡಚಿಡ್ತಾ ಇದ್ದಂಥವ್ರು ಅವರೇ.
ಹೀಗೆ ಕಾರ್ಯಕರ್ತನ ಮನಸ್ಥಿತಿ ಏನಿದೆ ಅನ್ನೋದು ತುಂಬ ಚೆನ್ನಾಗಿ ಬಲ್ಲಂಥ ವ್ಯಕ್ತಿ ನರೇಂದ್ರ ಮೋದಿ ಅವರು. ಹೀಗಾಗಿ ಕಾರ್ಯಕರ್ತರಿಗೆ ಸಿಗಬೇಕಾದಂಥ ಆದ್ಯತೆ ಸಿಗಬೇಕು, ಸಿಗಬೇಕಾದಂಥ ಮಹತ್ವ ಸಿಗಬೇಕು ಅನ್ನುವಂಥ ಯಾವತ್ತೂ ಅವರ ತಪನೆ ಏನಿದೆ ಅದು ಆವಾಗವಾಗ ಕಾಣಿಸ್ತಾ ಇರ್ತದೆ. ಅದನ್ನು ನೀವು ರಾಜಸ್ಥಾನದಲ್ಲಿ ನೋಡ್ಬೋದು, ಛತ್ತೀಸ್ಗಢದಲ್ಲಿ ನೋಡಬಹುದು, ಮಧ್ಯಪ್ರದೇಶದಲ್ಲಿ ಮುಖ್ಯಮಂತ್ರಿ ಆಯ್ಕೆಯ ಸಂದರ್ಭದಲ್ಲಿ ನೋಡಬಹುದು. ಎಲ್ಲಿಯೂ ಕೂಡ ಭಾಳ ದೊಡ್ಡ ಮಟ್ಟದ ಹೆಸರು ಮಾಡಿದವರು ಕರ್ಕೊಂಬಂದವರು ಯಾವುದೋ ರಾಜಕಾರಣಿಯನ್ನು ಕೂಡಿಸ್ಲಿಲ್ಲ ಅವರು. ಕೂಡಿಸಿದವರೆಲ್ಲ ಒಂದೋ ಕಾರ್ಯಕರ್ತರಾಗಿರಬೇಕು, ಇಲ್ಲ ಅಂತಂದರೆ ಸಂಪೂರ್ಣವಾಗಿ ಹೊಸ ಮುಖ ಆಗಿರಬೇಕು, ಅವರಿಂದ ಹೊಸತನ್ನು ನಿರೀಕ್ಷೆ ಮಾಡೋಣ ಅಂತ. ಈಗ ಅದೇ ರೀತಿ ಆಯ್ಕೆ ದಿಲ್ಲಿಯಲ್ಲಿ ಮಾಡಿರುವಂಥದ್ದು. ಅರವಿಂದ್ ಕೇಜ್ರಿವಾಲ್ ಎದುರುಗಡೆ ಇವರು ಸೆಣಸ್ಲಿಕ್ಕೆ ಸಾಧ್ಯವಾ ಅಂತ ಎಲ್ಲರೂ ಪ್ರಶ್ನೆ ಕೇಳ್ತಾ ಇದ್ರು. ಈಗ ಅವರ ಹಳೆಯ ವಿಡಿಯೋಗಳೆಲ್ಲ ವೈರಲ್ ಆಗ್ತಾ ಇದ್ದಾವೆ. ಈ ರೇಖಾ ದೀದಿದು ಹಳೆ ವಿಡಿಯೋ, ಅವರು ಕಾರ್ಪೊರೇಟರ್ ಇದ್ದಾಗಿನ ವಿಡಿಯೋಗಳೆಲ್ಲ ನೋಡಿದರೆ ಪಕ್ಕಾ ರೌಡಿಸಮ್ ರೀತಿಯಲ್ಲಿ ಅವರ ನಡೆ ಇದೆ. ಇದನ್ನು ನಾನು ಓಚ್ ಮಾಡ್ತೀನಿ ಅಂತ ತಿಳ್ಕೊಬೇಡಿ, ಅದನ್ನು ನಾನು ಸಹಮತ ವ್ಯಕ್ತಪಡಿಸ್ತೀನಿ ಅಂತಲ್ಲ. ರಾಜಕಾರಣದಲ್ಲಿ ಈ ಸ್ಟ್ರೀಟ್ ಫೈಟ್ ಅಂತಿದೆಯಲ್ಲ, ಅದು ಭಾಳ ಪ್ರಭಾವಶಾಲಿಯಾಗಿರ್ತದೆ. ಆಮೇಲೆ ಈಗೇನು ಇಪ್ಪತ್ತೆರಡು ಜನ ಬಂದು ಕೂಡ್ತಾ ಇದಾರಲ್ಲ, ಯಾರು ಆಮ್ ಆದ್ಮಿ ಪಕ್ಷದಿಂದ ವಿಪಕ್ಷದಲ್ಲಿ ಬಂದು ಕೂತ್ಕೋತಾರೆ ಈಗ ಅವರು ವಿಧಾನಮಂಡಲದಲ್ಲಿ, ಅವ್ರು ಯಾರು ಸಾಮಾನ್ಯರಲ್ಲ ಅವರು. ಅರವಿಂದ್ ಕೇಜ್ರಿವಾಲ್ ಆಯ್ಕೆ ಹೇಗಿರುತ್ತೆ ಅಂದರೆ ಅವರು ಸ್ಟ್ರೀಟ್ ಫೈಟರೇ ಆಗಿರಬೇಕು, ಇಲ್ಲ ಹಣದ ಥೈಲಿಯನ್ನು ತಂದು ಟಿಕೆಟ್ ತೊಗೊಂಡಿರ್ಬೇಕು, ಎರಡರಲ್ಲಿ ಒಂದು. ರಾಜಕಾರಣಿಗಳಂತೂ ಆಗಿರೋದಿಲ್ಲ ಅವರು. ಅಂಥವರ ಜೊತೆ ಈಜಬೇಕು ಅಂತಂದರೆ RekhaGupta ಆ ರೀತಿ ಇರಲೇಬೇಕು. ನಮ್ಗೆ ಅದ್ರ ಬಗ್ಗೆ ಯಾವುದೇ ರೀತಿಯ ಅಭ್ಯಂತರ ಇಲ್ಲ. ನರೇಂದ್ರ ಮೋದಿ ಅವರ ಆಯ್ಕೆಯ ವಿಶೇಷಕ್ಕೋಸ್ಕರ ಈ ಮಾತನ್ನು ಹೇಳಿದೆ. ಇದ್ರ ಜೊತೆ ಒಂದು ಮಾತು ಯಾವಾಗಲೂ ಹೇಳೋರು ಎಲ್ಲರೂ ಏನಂತ, ನರೇಂದ್ರ ಮೋದಿ ಅವರು ಬಂದು ಹನ್ನೊಂದು ವರ್ಷ ಆಯಿತು, ಯಾವ್ಯಾವ ತೀರ್ಮಾನಗಳನ್ನು ತೆಗೆದುಕೊಳ್ಬೇಕು ತೆಗಳು ತಗೊಳ್ಳೋದೇ ಇಲ್ಲ. ಆಮೇಲೆ ತೀರಾ ಕಠೋರವಾಗಿ ಅವರು ಯಾವ ತೀರ್ಮಾನ ತಗೊಳ್ಳಲ್ಲ. ನೋಡಿ ಯೋಗಿ ಆದಿತ್ಯನಾಥ್ ಹೇಗೆ ಧಾರ್ಷ್ಟ್ಯವನ್ನು ಮೆರೀತಾರೆ, ನರೇಂದ್ರ ಮೋದಿ ಯಾಕೆ ಹಂಗೆ ಮಾಡೋದಿಲ್ಲ ಅಂತ ಯಾವಾಗಲೂ ಅಸಮಾಧಾನ ಇದೆ. ನನಗೂ ಕೂಡ ಅಸಮಾಧಾನ ಇದೆ. ಆದರೆ ಅವರ ಇತಿಮಿತಿಯನ್ನು ನಾವು, ಅವರ ವ್ಯಾಪ್ತಿಯನ್ನು ಯಾವತ್ತೂ ನಾವು ಅರ್ಥ ಮಾಡ್ಕೋಬೇಕು. ನರೇಂದ್ರ ಮೋದಿದು ಅವರು ಪ್ರತಿ ದಿವಸ ವಿದೇಶದ ಒಂದಿಲ್ಲ ಒಬ್ಬರ ಅಧ್ಯಕ್ಷನ ಜೊತೆನೋ, ಪ್ರಧಾನಮಂತ್ರಿಯ ಜೊತೆನೋ, ಅಥವಾ ಯಾವುದೋ ವಿಶೇಷ ಅತಿಥಿಯ ಜೊತೆನೋ ಭೇಟಿಯಾಗುವಂಥ ಸಂದರ್ಭ, ವೈಶ್ವಿಕ ಮಟ್ಟದಲ್ಲಿ ಭಾರತದ ಹಿರಿಮೆ ಗರಿಮೆ, ಅದರ ಅಸ್ಮಿತೆ, ಇದೆಲ್ಲವನ್ನು ಲೆಕ್ಕ ಇಟ್ಕೊಂಡೇ ಅವ್ರು ಯಾವತ್ತೂ ಕೆಲಸ ಮಾಡಬೇಕೇ ವಿನಃ ದಿಢೀರಂತ ಈಗ ಮನೆಯಲ್ಲಿ ಮಗ ಏನು ಬೇಕಾದ್ರೂ ರಂಪಾಟ ಮಾಡಿದರೂ ಕೂಡ ಅಪ್ಪ ಆತನನ್ನು ಮ್ಯಾನೇಜ್ ಮಾಡ್ತಾರೆ. ಆದರೆ ಅಪ್ಪನೇ ರಂಪಾಟ ಮಾಡ್ಲಿಕ್ಕೆ ಶುರು ಮಾಡಿದರೆ ಹಿಡಿಯೋರು ಯಾರು? ಹಾಗೆ ಆಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಬಹುಶಃ ನರೇಂದ್ರ ಮೋದಿಯವರು ಸಮಾಧಾನವಾಗಿ ಒಂದೊಂದಾಗಿ ಒಂದೊಂದಾಗಿ ಎಲ್ಲ ವಿಷಯಗಳನ್ನು ಕ್ಲಿಯರ್ ಮಾಡ್ತಾ ಬರ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಇಲ್ಲಿವರೆಗೂ ನಾವು tool kit tool kit tool kit ಅಂತ ಮಾತಾಡ್ತಾ ಇದ್ವಿ. ಈಗ ಸಂದರ್ಭ ಹೇಗೆ ಒದಗಿ ಬಂದಿದೆ ಅಂದರೆ, ಯಾವ ಟೂಲ್ ಕಿಟ್ಟಿನ ಭಾಗವಾಗಿತ್ತೋ ದೇಶ, ಅದೇ ದೇಶದ ರಾಷ್ಟ್ರಪತಿ ಭಾರತಕ್ಕೆ ದಾಖಲಾತಿಗಳನ್ನ ಕೊಡ್ಲಿಕ್ಕೆ ಸಿದ್ಧರಾಗಿದ್ದಾರೆ DonaldTrump ಅವರು.
ಇದು ಸುಳ್ಳು, ಇದು ವದಂತಿ ಅಂತೇಳಿ ಗೋಜಲು ಮಾಡಲಿಕ್ಕೆ ಯಾರು ಪ್ರಯತ್ನ ಮಾಡಿದ್ರೋ ಅದಕ್ಕೆ ಪುನರುತ್ತರವನ್ನು ಅದೇ DonaldTrump ಕೊಡ್ತಾರೆ. ಇಲ್ಲ ಇಲ್ಲ ಇಲ್ಲ, ನಾನು ಕೊಟ್ಟದ್ದು ನಮ್ಮ ನಮ್ಮ ಸರ್ಕಾರ ಕೊಟ್ಟದ್ದು ಭಾರತಕ್ಕೇನೆ, ಬಾಂಗ್ಲಾದೇಶಕ್ಕೆ ಕೊಟ್ಟದ್ದೇ ಬೇರೆ, ಭಾರತಕ್ಕೆ ಕೊಟ್ಟದ್ದೇ ಬೇರೆ. ಬಾಂಗ್ಲಾದೇಶಕ್ಕೆ ಇಪ್ಪತ್ತೊಂಬತ್ತು ಮಿಲಿಯನ್ ಕೊಟ್ವಿ, ಭಾರತಕ್ಕೆ ಇಪ್ಪತ್ತೊಂದು ಮಿಲಿಯನ್ ಕೊಟ್ವಿ. ಇದು ಕಿಕ್ ಬ್ಯಾಕು, ಕಿಕ್ ಕೊಡೋದು ಮತದಾರರಿಗೆ, ಅದರಿಂದ ಬ್ಯಾಕ್ ಮತವನ್ನು ಪಡೆಯೋದು, ಇದೆಲ್ಲ ನಮ್ಗೆ ಗೊತ್ತು, ಎಲ್ಲ ಭಾರತದ ಜೊತೆ ಹಂಚ್ಕೋತೀವಿ ಅಂತ. ಈಗ ನರೇಂದ್ರ ಮೋದಿ ಇದಕ್ಕೆ ಉತ್ತರ ಕೊಡ್ತಾ ಇಲ್ಲ. ಉತ್ತರ ಕೊಡ್ತಾ ಇರೋದು ಯಾರು? ರಣಧೀರ್ ಜೈಸ್ವಾಲ್ ಅಂತೇಳಿ ವಿದೇಶಾಂಗ ವಕ್ತಾರ. ನರೇಂದ್ರ ಮೋದಿ ಯಾವತ್ತು ಮಾತಾಡೋದು ತುಂಬ ಕಡಿಮೆ. ಯಾರ ಕಡೆ ಮಾತಾಡಿಸ್ಬೇಕೋ ಅವ್ರ ಕಡೆ ಮಾತಾಡಿಸ್ತಾರೆ. ಒಂದೋ ಇದನ್ನು ಅಮಿತ್ ಶಾ ಮಾತಾಡ್ತಾರೆ, ಇಲ್ಲ ನಮ್ಮ ವಿದೇಶಾಂಗ ವ್ಯವಹಾರ ಸಚಿವರು ಮಾತಾಡ್ತಾರೆ ಜೈಶಂಕರ್ ಅವರು. ಇಲ್ಲದೆ ಹೋದರೆ ಈ ರೀತಿ ಬೇರೆ ಬೇರೆಯವರು ಮೂರು ಟೈರಲ್ಲಿ ಕೆಲಸ ಮಾಡ್ತದೆ ಸರ್ಕಾರ ಅವರು. Tier one, tier two, tier three ಅಂತೇಳಿ. ಟೈರ್ ತ್ರೀ ಫಸ್ಟ್ ಮಾತಾಡುತ್ತೆ ನೋಡಿ. ಇಲ್ಲಿವರೆಗೂ ಎಲ್ಲಾದರೂ ನರೇಂದ್ರ ಮೋದಿ ಅವರು ರಾಹುಲ್ ಗಾಂಧಿ ಅವರ ಹೆಸರು ಹೇಳಿದ್ದನ್ನು ತೋರಿಸ್ಬಿಡಿ ನೋಡೋಣ. ಎಲ್ಲಾದರೂ ಪ್ರಿಯಾಂಕಾ ವಾಡ್ರ ಹೆಸರು ಹೇಳಿದ್ದನ್ನು ತೋರಿಸ್ಬಿಡಿ. ಯಾವತ್ತೂ ಹೇಳಲ್ಲ ಅವರು. ಯಾಕೆ ಹೇಳಲ್ಲ ಅಂದರೆ, ಇವರು ನಾ ಅವ್ರು ನನ್ನ ಬಾಯಲ್ಲಿ ಇವರ ಹೆಸರು ಹೇಳಿಸ್ಕುವಷ್ಟು ಘನ ವ್ಯಕ್ತಿತ್ವ ಇವರದಲ್ಲ, ಆ ಎತ್ತರಕ್ಕೆ ಈ ಮನುಷ್ಯ ಇಲ್ಲ, ಈತ ನೀಚ, ಈತ ದುಷ್ಟ, ದುಷ್ಟತನದ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ನಾ ಹೆಸರು ಹೇಳಬಾರ್ದು. ಅವರನ್ನು ರೆಫರ್ ಮಾಡುವ ಮೂಲಕ, ಅವ್ರನ್ನ ಉಲ್ಲೇಖ ಮಾಡುವ ಮೂಲಕ ಅವರು ದೊಡ್ಡವರಾಗ್ಬಿಡ್ತಾರೆ ಅನ್ನೋದು ನರೇಂದ್ರ ಮೋದಿಗೆ ತುಂಬ ಚೆನ್ನಾಗಿ ಗೊತ್ತಿರ್ತದೆ. ಹೀಗಾಗಿ ಅವರು ಶಹಜಾದ ಅಂತ ಹೇಳ್ತಾರೆ, ಇಲ್ಲದರೆ ಬಾಲಬುದ್ಧಿ ಅಂತ ಹೇಳ್ತಾರೆ. ಎಷ್ಟು ಕ್ಷುಲ್ಲಕವಾಗಿ ಹೇಳಬೇಕು ಆ ಕ್ಷುಲ್ಲಕವಾಗಿ ಹೇಳ್ತಾರೆ, ಅದ್ರ ಹೆಸರನ್ನು ಬಳಸೋದಿಲ್ಲ. ಅಂದರೆ ನರೇಂದ್ರ ಮೋದಿಗೆ ಎಲ್ಲವೂ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಆದರೆ ಯಾವುದನ್ನೂ ಕೂಡ ಬಾಯಿ ಬಿಟ್ಟು ಹೇಳಲಾರದೆ ಕ್ರಿಯಾಶ ಅಂದರೆ ದೊಡ್ಡವ್ರಿಗೆ ಒಂದಿರ್ಬೇಕಂತೆ. ನನಗೆ ಯಾವಾಗಲೂ ನಮ್ಮ ಗುರುಗಳು ಹೇಳೋರು ಏನಂತಂದರೆ, ದೊಡ್ಡವ್ರಿಗೆ ಬಾಯಿ ಇರಬಾರ್ದು, ಕಿವಿ ಇರಬೇಕು. ಕಿವಿ ಎಲ್ಲವನ್ನೂ ಕೇಳಿಸ್ಕೋಬೇಕು, ಬಾಯಿ ಇರಬಾರ್ದು. ಬಾಯಿ ಮಾತಾಡ ಮಾತಾಡಿದ ತಕ್ಷಣ ಹೋಯ್ತದು. ಅದರ ಶಕ್ತಿ ಹೊರಟು ಹೋಗೋದೇ ಮಾತಾಡಿದ ತಕ್ಷಣ. ಮಾತಾಡದೆ ಹೊಟ್ಟೆಯಲ್ಲಿರುವಾಗ ಅದರ ಶಕ್ತಿ ಭಾಳ ದೊಡ್ಡದು. ಆದರೆ ಅರವಿಂದ್ ಕೇಜ್ರಿವಾಲ್ ಅಂತವ್ರಿಗೆ ಇದು ಅರ್ಥ ಆಗೋದಿಲ್ಲ. ಅರವಿಂದ್ ಕೇಜ್ರಿವಾಲ್ ಇಡೀ ರಾಜಕಾರಣದ ಜೀವನದಲ್ಲಿ ಮಾತಾಡಿ ಆಡಿ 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 ತನ್ನ ಮೂರ್ತಿ ಭಂಜನವನ್ನು ತಾನೇ ಮಾಡ್ಕೊಂಡ. ಆತನ ಮೂರ್ತಿ ಭಂಜನವನ್ನು ಬಿ ಮೋದಿಯವರು ಮಾಡಲಿಲ್ಲ, ಅಮಿತ್ ಶಾ ಮಾಡಲಿಲ್ಲ, ವಿಪಕ್ಷದವ್ರು ಮಾಡಲಿಲ್ಲ, ಯಾರೂ ಮಾಡಲಿಲ್ಲ. ತನ್ನ ಮೂರ್ತಿ ಭಂಜನವನ್ನು ತಾನೇ ಮಾಡಿಕೊಂಡಂಥ ಒಬ್ಬ ವ್ಯಕ್ತಿ ಯಾರಾದರೂ ರಾಜಕಾರಣದಲ್ಲಿ ನಿಂತ್ಕೊಂಡ್ರೆ ಅದು ಕೇವಲ ಮತ್ತು ಕೇವಲ ಅರವಿಂದ್ ಕೇಜ್ರಿವಾಲ್. ಯಾಕೆ ಅಂತ ಹೇಳ್ತೇನೆ, ಬೆಳಗ್ಗೆ ಎದ್ರೆ ಹೇಳಿಕೆ ಕೊಡೋರು. ಒಂದು ವಿಷಯವನ್ನು ನೆನಪಿಡಿ, ನಾವು ಆಡುವ ಪ್ರತಿ ಮಾತು ಕೂಡ ಇವತ್ತಿನ ಡಿಜಿಟಲ್ ಯುಗದಲ್ಲಿ ಎಲ್ಲವೂ ದಾಖಲಾಗತ್ತೆ. ನೀವು ಎಷ್ಟೇ ಡಿಲೀಟ್ ಮಾಡಿದರೂ ಕೂಡ ಸರ್ವರ್ನಲ್ಲಿ ಅದು ರಕ್ಷಣೆ ಸುರಕ್ಷಿತಗೊಂಡಿರತ್ತೆ. ಯಾವ ಸಂದರ್ಭದಲ್ಲಿ ಬೇಕಾದರೂ ಅದು ಸ್ಫೋಟ ಆಗತ್ತೆ. ಇದು ಈ ಬಾರಿಯ ಚುನಾವಣೆಯಲ್ಲಿ ಅರವಿಂದ್ ಕೇಜ್ರಿವಾಲ್ಗೆ ಉಲ್ಟಾ ಹೊಡೆಸಿದ್ದು ಅದೇ. ಅರವಿಂದ್ ಕೇಜ್ರಿವಾಲ್ ಮುಂಚಿನ ಚುನಾವಣೆಗಳಲ್ಲಿ ಏನೇನು ಮಾತಾಡಿದ್ರೋ ಅವರ ಮಾತುಗಳನ್ನೇ ಭಾರತೀಯ ಜನತಾ ಪಾರ್ಟಿ ವೈರಲ್ ಮಾಡ್ತೇವೆ ವಿನಾ ಭಾರತೀಯ ಜನತಾ ಪಾರ್ಟಿ ಎಲ್ಲಿಯೂ ಅರವಿಂದ್ ಕೇಜ್ರಿವಾಲ್ ವಿಷಯ ವಿಚಾರವಾಗಿ ಮಾತಾಡಲಿಲ್ಲ. ನೀವು ದಿಲ್ಲಿಯ ಚುನಾವಣೆಯನ್ನು ಗಮನಿಸಬೇಕಾಗಿತ್ತು. ದಿಲ್ಲಿಯ ಚುನಾವಣೆಯ ಸಂದರ್ಭದಲ್ಲಿ ಆತನ ವಿರುದ್ಧ ಆತನ ಆಡಳಿತದ ಬಗ್ಗೆ ಮಾತಾಡಿದ್ದು ತುಂಬ ಕಡಿಮೆ. ಆದರೆ ಆತನೇ ಆಡಿದ ಮಾತುಗಳನ್ನು ವೈರಲ್ ಮಾಡುವ ಮೂಲಕ ಆತನ ಸೋಲಿಗೆ ನರೇಂದ್ರ ಮೋದಿ ಕಾರಣೀಭೂತ ಆದರು. ಇಡೀ ಚುನಾವಣೆಯ ನೊಗವನ್ನು ಹೊತ್ತದ್ದು ನರೇಂದ್ರ ಮೋದಿ. ನೆನ್ಪಿಟ್ಕೊಳ್ಳಿ, ಯಾವ ವ್ಯಕ್ತಿಗೂ ಸಾಧ್ಯವಾಗಲಾರದ ಕೆಲಸ. ಆಮೇಲೆ ಇಪ್ಪತ್ತೇಳು ವರ್ಷಗಳ ಕಾಲ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅಧಿಕಾರ ಹಿಡಿಲಿಕ್ಕೆ ಸಾಧ್ಯ ಆಗಿರಲಿಲ್ಲ ದಿಲ್ಲಿಯಲ್ಲಿ. ಆಮೇಲೆ ಅರವಿಂದ್ ಕೇಜ್ರಿವಾಲ್ ಯಾವ ಮಟ್ಟಿಗೆ ಬೇರು ಮಟ್ಟದಲ್ಲಿ ತನ್ನ ಓಟುಗಳನ್ನು ಭದ್ರಪಡಿಸ್ಕೊಂಡು ಬಿಟ್ಟಿದ್ರು ಅಂತಂದರೆ, ಅದಕ್ಕಾಗಿ ಅವ್ರು ಹೇಳ್ತಾ ಇದ್ರು, ಇನ್ನೊಂದು ಜನ್ಮ ಹುಟ್ಟಿ ಬರಬೇಕು ನರೇಂದ್ರ ಮೋದಿ ನನ್ನನ್ನು ಸೋಲಿಸಲಿಕ್ಕೆ ಅಂತ. ಆ ರೀತಿಯದಾದಂಥ ಒಂದು ದೊಡ್ಡದಾದಂಥ ನೆಟ್ವರ್ಕನ್ನು ಆತ ಜಾಲವನ್ನೇ ಬೀಸಿಬಿಟ್ಟಿದ್ರು. ಅರವತ್ತೆರಡು ಸ್ಥಾನ ಬಂದಿರುವಂಥ ವ್ಯಕ್ತಿ ರೀ. ಆತನ ಆಡಳಿತ ವಿರೋಧಿ ಅಲ್ಲೇ ಇರಲಿ, ಮತ್ತೊಂದಿರಲಿ, ಏನೇ ಇರಲಿ, ಒಂದು ಇಪ್ಪತ್ತು ಸ್ಥಾನ ತೆಗೆದುಬಿಟ್ರಿ, ನಲವತ್ತೆರಡು ಸ್ಥಾನ ಆದರೂ ಬಂದ್ಬಿಟ್ರಿ, ಏನು ಮಾಡ್ತಿದ್ರಿ ಹೇಳಿ? ಆ ಖಚಿತತೆ ಅರವಿಂದ್ ಕೇಜ್ರಿವಾಲ್ ಭಾಳಷ್ಟು ಸಲ ಇತ್ತು. ಹೇಗಾದರೂ ಮಾಡಿ ನಾನು ಈ ಸಲ ಬಚಾವಾಗ್ಬಿಡ್ತೀನಿ, ನನ್ನ ಜನ ನನ್ನ ಕೈ ಬಿಡೋದಿಲ್ಲ, ಯಾವ ಕಾರಣಕ್ಕೂ ನನ್ನ ಸೋಲಿಸೋದಿಲ್ಲ. ಈಗ ಅರವಿಂದ್ ಕೇಜ್ರಿವಾಲ್ಗಾಗಿರೋ ಸಮಸ್ಯೆ ಏನಂದರೆ, ಆತ ಸಂಪೂರ್ಣವಾಗಿ ಭ್ರಮನಿರಸನಗೊಂಡ್ಬಿಟ್ಟಿದ್ದಾನೆ. ಏಕೆಂದರೆ ಈತ ಮೆಟ್ಟಿಲು ಹತ್ತುವ ಮೂಲಕ ತಲುಪಬೇಕಾದಂಥ ಉತ್ತುಂಗವನ್ನು ತಲುಪಿಲ್ಲ, ಈತ ಲಿಫ್ಟ್ ಮೂಲಕ ಹೋಗಿರೋದು. ಲಿಫ್ಟ್ ಯಾವುದು? ಅಣ್ಣಾ ಹಜಾರೆ ಅನ್ನುವಂಥ ಲಿಫ್ಟನ್ನು ಈತ ಹತ್ತಿದ. ಅಣ್ಣಾ ಹಜಾರೆ ನಿರಪೇಕ್ಷ, ಸ್ಫಟಿಕದಷ್ಟೇ ಶುಭ್ರವಾದಂಥ ನಿಸ್ಪೃಹವಾದಂಥ ವ್ಯಕ್ತಿತ್ವ. ಇಡೀ ದೇಶ ಆತನನ್ನು ಕೊಂಡಾಡುತ್ತೆ, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಆತನ ಜೊತೆ ಇರುವ ವ್ಯಕ್ತಿ ಅಂದ ತಕ್ಷಣ ಈ ಹೂವಿನ ಜೊತೆ ನಾರು ಸ್ವರ್ಗಕ್ಕೆ ಹೋಯ್ತು ಅಂತ ಒಂದು ಮಾತಿದೆ. ಈತ ನಾರು, ಹೂವು ಆತ, ಸುಗಂಧ ಯಾರು? ಅಣ್ಣಾ ಹಜಾರೆ. ಈತ ಆ ಹೂವು ನಾನೇ ಅಂತ ಬ ಪರಿಭಾವಿಸಿ ಒಂದು ಪಕ್ಷವನ್ನು ಕಟ್ತಾರೆ. ದಿಢೀರಂತ ಯಶಸ್ಸು ಬಂದ್ಬಿಡುತ್ತೆ. ಬೇರೆ ಅವ್ರ ಥರ ಈತ ಸರ ಸೈಕಲ್ ಹೊಡಿಲಿಲ್ಲ. ನಾನು ಒಂದು ಕಡೆ ಓದಿದ್ದೆ, ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಅಡ್ವಾಣಿ ಸ್ಕೂ ದಿಲ್ಲಿನಲ್ಲಿ ಸ್ಕೂಟರ್ ಮೇಲೆ ಪೋಸ್ಟರ್ಗಳಿಟ್ಕೊಂಡು ಏರಿಯಾಗೆ ಹೋಗಿ ಪೋಸ್ಟರ್ ಅಂಟಿಸ್ತಾ ಇದ್ರಂತೆ. ಯಾವುದೋ ಒಂದು ಪಿಕ್ಚರ್ ಚೆನ್ನಾಗಿದೆ ಹೋಗೋಣ ಅಂತ ಅಟಲ್ ಬಿಹಾರಿ ವಾಜಪೇಯಿ ಕೇಳ್ತಾರೆ. ಅಟಲ್ ಬಿಹಾರಿ ವಾಜಪೇಯಿ ಭಾರಿ ರಸಿಕ. ಅವಾಗ ಅಡ್ವಾಣಿ ಹೇಳ್ತಾರೆ, ನಾವೀಗ ಸಿನಿಮಾ ಥಿಯೇಟ್ರಿಗೆ ಹೋಗ್ಬಿಟ್ರೆ ಇವತ್ತು ರಾತ್ರಿ ಬರ್ತನಕ ನಮ್ಮ ಪೋಸ್ಟರ್ ಅಂಟ್ಸೋಕ್ಕಾಗಲ್ಲ, ಬೆಳಗ್ಗೆ ಅದ್ರ ಮತ್ತೆ ಸಮಸ್ಯೆ ಆಗಿಬಿಡುತ್ತೆ, ಇವತ್ತು ಪೋಸ್ಟರ್ ಅಂಟ್ಸೋಣ ಅಂದ್ರಂತೆ. ಮುಂದೊಂದು ದಿವಸ ಭಾರತ ದೇಶದ ತುಂಬ ಈ ರೀತಿ ಬಾ ಭಾರತೀಯ ಜನತಾ ಪಾರ್ಟಿ ದೊಡ್ಡದಾದಂಥ ಪಕ್ಷವಾಗಿ ಹೊರಹೊಮ್ಮತ್ತೆ ಅಂತ ಅವತ್ತು ಅವರು ಸಸಿ ನೆಟ್ಟಾಗಲೇ ಅವ್ರಿಗೆ ಗೊತ್ತಿರುತ್ತೆ. ಹಾಗೆ ಕಷ್ಟಪಟ್ಟು ಕಟ್ಟಿದಂಥ ಪಕ್ಷ, ಆ ಪಕ್ಷ ಕಟ್ಟಿದಾಗ ಅದಕ್ಕೆ ಭದ್ರವಾದಂಥ ಬೇರುಗಳಿರ್ತವೆ. ದಿಢೀರ್ ಅಂತ ಹೇಳಿ ಬೆಳೆದ್ರೆ ಕೆಳಗೆ ಬೇರೆ ಇಲ್ಲದೆ ಇದ್ರೆ, ಈಗ ಅರವಿಂದ್ ಕೇಜ್ರಿವಾಲ್ದಾಗ ಆಗಿದ್ದದೆ, ಬೇರುಗಳೇ ಇಲ್ಲ. ಹೋಗಲಿ, ಸದ ಸೆಕೆಂಡ್ ಲೈನ್ ಲೀಡರ್ಗಳನ್ನು ತಯಾರಬೇಕು, ಎರಡು ದ್ವಿತೀಯ ಪಂಕ್ತಿಯ ನಾಯಕರನ್ನು ತಯಾರು ಮಾಡಬೇಕು, ಅವರಿಂದ ಪಕ್ಷವನ್ನು ಮುನ್ನಡೆಸುವ ಕೆಲಸ ಆಗಬೇಕು. ಭಾರತೀಯ ಜನತಾ ಪಾರ್ಟಿಯಲ್ಲಿ ನೋಡಿ, ನರೇಂದ್ರ ಮೋದಿ ಇಲ್ಲ ಅಂದ್ರೆ ಯಾರಿದ್ದಾರೆ ಅಂತ ನೀವು ಕೇಳಿ ಒಂದು ನೂರು ಹೆಸರುಗಳನ್ನ ಹೇಳ್ತೀರಿ, ಒಬ್ಬರಲ್ಲ ಇಬ್ಬರಲ್ಲ. ಆಮೇಲೆ ಒಬ್ರಿಗಿಂತ ಒಬ್ಬರು ಬ ದಿಗ್ಗಜರು. ಹಿಮಂತ ಬಿಸ್ವ ಶರ್ಮಾ ಕಾಂಗ್ರೆಸ್ಸಿಂದ ಬಂದ ವ್ಯಕ್ತಿ ಇವತ್ತು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ, ಅಲ್ಲಿ ವಿಧಾನಮಂಡಲದಲ್ಲಿ ಸೆಷನ್ ನಡೆಯುವಾಗ ಅವರಿಗೆ ನಮಾಜ್ ಮಾಡಲಿಕ್ಕೆ ಬ್ರೇಕ್ ಕೊಡ್ತಾ ಇದ್ರು. ತಕ್ಷಣ ಹಿಮಂತ ಬಿಸ್ವ ಶರ್ಮಾ ಅದು ರದ್ದು ಮಾಡಿದರು. ನಮಾಜ್ಗೋಸ್ಕರ ಯಾರೇ ಟೈಮ್ ಕೊಡ್ತಾರೆ, ಹಾಗೆಲ್ಲ ಕೊಡೋಕ್ಕಾಗಲ್ಲ, ನೀವು ಬಂದಿರೋದು ಇಲ್ಲಿ ಭತ್ಯೆಯನ್ನು ತಗೊಂಡು ಬಂದಿರ್ತೀರಿ ವಿಧಾನಮಂಡಲದ ಅಧಿವೇಶನಕ್ಕೆ, ನಿಮ್ಮ ನಮಾಜ್ ನಿಮ್ಮ ನಿಮ್ಮ ಮನೇಲಿ ಮಾಡ್ಕೊಳ್ಳಿ, ಯಾವಾಗ ಕೆಲಸ ಮಾಡ್ಕೋ ಕೆಲಸ ಮಾಡಿ ಅಂತ ಅದಕ್ಕೆ ಬ್ರೇಕ್ ಹಾಕಿದರು. ಒಬ್ಬ ಕಾಂಗ್ರೆಸ್ಸಿಂದ ಬಂದ ವ್ಯಕ್ತಿ ಭಾರತೀಯ ಜನತಾ ಪಾರ್ಟಿ ಜೊತೆ ಹೇಗೆ ಮೈದಳೆದರು ಅನ್ನೋದನ್ನು ನೋಡಿ, ಅಂಥ ನಾಯಕರನ್ನು ಹೊಂದಿರುವಂಥ ಪಕ್ಷ. ಆದರೆ ಅದೇ ಅರವಿಂದ್ ಕೇಜ್ರಿವಾಲ್ ಅವರ ಆಮ್ ಆದ್ಮಿ ಪಕ್ಷವನ್ನು ನೋಡಿ ನಿಮ್ಗೆ ಎಲ್ಲಿಯಾದರೂ ಇದಕ್ಕೆ ಭವಿಷ್ಯವಿದೆ ಅಂತ ಅನ್ಸತ್ತಾ ಹೇಳಿ? ಅನಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಕಾಂಗ್ರೆಸ್ ಬಗ್ಗೆ ಹೋಗಿ, ಕಾಂಗ್ರೆಸ್ನಲ್ಲಿ ಸೆಕೆಂಡ್ ಲೈನ್ ಲೀಡರ್ಸ್ ಅಂತ ಯಾರ್ದಾದ್ರೂ ಒಂದು ಹೆಸರು ಹೇಳಿ ನೋಡೋಣ. ಜಯರಾಮ್ ರಮೇಶು, ಕೆ ಸಿ ವೇಣುಗೋಪಾಲ್ ಇವರು ಸೆಕೆಂಡ್ ಲೈನ್ ಲೀಡರ್ ಅನ್ನೋಕ್ಕಾಗತ್ತಾ? ಹೋಗಲಿ, ರಾಜ್ಯ ಮಟ್ಟದ ನಮ್ಮ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರು ರಾಷ್ಟ್ರ ಮಟ್ಟದಲ್ಲಿ ಹೋಗಿ ಸೆಕೆಂಡ್ ಲೈನ್ ಲೀಡರ್ ಆಗೋಕ್ಕಾಗತ್ತಾ? ಆಗಲ್ಲ. ದಿಗ್ವಿಜಯ್ ಸಿಂಗ್ನಂಥವ್ರು ಎಲ್ಲರೂ ಆಗಕ್ಕಾಗತ್ತಾ? ಶಶಿ ತರೂರ್ ಬಂದು ಲೀಡರ್ಶಿಪ್, ದೇಶಾದ್ಯಂತ ಲೀಡರ್ಶಿಪ್ ಮಾಡೋಕ್ಕಾಗತ್ತಾ? ಯಾರೂ ಆಗೋದಿಲ್ಲ. ಮೊದಲನೇದಾಗಿ ಮೇಲ್ಪಂಕ್ತಿಯ ನಾಯಕರು ಅಂತ ಇಲ್ವೇ ಇಲ್ಲ, ಇಡೋ ಇರೋದೇ ಒಂದು ಕುಟುಂಬ. ಎರಡನೇದಾಗಿ ದ್ವಿ ದ್ವಿತೀಯ ಪಂಕ್ತಿಯ ನಾಯಕರಿಲ್ಲ. ಇದೆಲ್ಲದರ ಫಲ ಫಲಶ್ರುತಿಯಾಗಿ ಇವತ್ತು ಇಪ್ಪತ್ತೊಂದು ರಾಜ್ಯಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಸರ್ಕಾರ ಇದೆ. ಇದು ಯಾವತ್ತೂ ಕದಲುವಂಥದ್ದಲ್ಲ. ಇದು ಈಗಿರುವಂಥ ಸ್ಥಿತಿಯಲ್ಲಿ ಭಾರತ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಕದಲಿಕ್ಕೆ ಸಾಧ್ಯವೇ ಇರಲಾರ್ದ ಹಾಗೆ ಅದನ್ನು ವಿಚಾರಧಾರೆಯ ಮೂಲಕ, ಸಂಘಟನೆಯ ಮೂಲಕ, ಪ್ರತಿಯೊಬ್ಬರೂ ಅದಕ್ಕೆ ತಮ್ಮನ್ನು ತಾವು ಸಮರ್ಪಿಸಿಕೊಳ್ಳುವ ಮೂಲಕ ಪಕ್ಷವನ್ನು ಬೆಳೆಸಿದ್ದಾರೆ. ಹೀಗಾಗಿ ಭಾರತ ದೇಶದಲ್ಲಿ ಅದೇ ಕಾಂಗ್ರೆಸ್ಸು, ಅದೇ ಅರವಿಂದ್ ಕೇಜ್ರಿವಾಲ್ ಎಷ್ಟೇ ಬಾಯಿ ಪಡ್ಕೊಂಡ್ರೂ ಕೂಡ ಮತ್ತೆ ಉದ್ಧಾರ ಆಗಿ ಮತ್ತೆ ಫೈಟ್ ಕೊಡ್ತೀನಿ, ಪೈಪೋಟಿ ಕೊಡ್ತೀನಿ ಅನ್ನೋ ಪರಿಸ್ಥಿತಿಯಲ್ಲಿ ಇಲ್ವೇ ಇಲ್ಲ. ನಿಮಗೆ ಉದಾಹರಣೆ ಬೇಕಂದ್ರೆ ಬರುವಂಥ ಬಿಹಾರ್ ಚುನಾವಣೆ ನೋಡಿ, ಪಶ್ಚಿಮ ಬಂಗಾಳ ಚುನಾವಣೆ ನೋಡಿ, ಅಡ್ರೆಸ್ಗಿಲ್ಲದೆ ಹೋಗ್ತಾರೆ ರೀ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿಗೆ ಲೋಕಸಭೆಯಲ್ಲಿ ದಿಲ್ಲಿಯಿಂದ ಒಂದೇ ಒಂದು ಸೀಟ್ ಇಲ್ಲ, ವಿಧಾನಸಭೆಯಲ್ಲಿ ದಿಲ್ಲಿ ವಿಧಾನಸಭೆಯಲ್ಲಿ ಒಂದೇ ಒಂದು ಸೀಟ್ ಇಲ್ಲ. ಹೋಮ್ ಪಿಚ್ಚು, ಹೋಮ್ ಪಿಚ್ನಲ್ಲಿ ಜೀರೋ ಹೊಡೆದಿರುವಂಥವನಿಗೆ ನಾಯಕ ಅಂತ ಕರೆಯೋಕ್ಕಾಗತ್ತನ್ರಿ? ಭಾನುವಾರ ದಿವಸ ತಲೆ ತಿಂದೆ ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನನಗೆ ಮಾತಾಡದೇ ಇರೋಕ್ಕಾಗೋದಿಲ್ಲ. ಭಾನುವಾರವೋ ಸೋಮವಾರ ನಿಮ್ಮ ಜೊತೆ ಮಾತಾಡಬೇಕು ಅಷ್ಟೇ. ಒಳ್ಳೆಯದಾಗಲಿ. ಭಾನುವಾರ ಎಷ್ಟು ಸಾಧ್ಯವೋ ಅಷ್ಟು ಉಲ್ಲಾಸಮಯವಾಗಿರಿ, ನೆಮ್ಮದಿಯಿಂದ ದೇಶವನ್ನು ಮುನ್ನಡೆಸೋಣ. ನಮಸ್ಕಾರ.